ಮತ್ತೆ ಕ್ಷಮೆ ಕೇಳಲ್ಲ ಅಂತ ಇವತ್ತು ರಿಯಾಕ್ಟ್ ಮಾಡಿದ್ದಾರೆ ಸರ್ ಕಮಲ್ ಹಾಸನ್ ಅವರು.
ಯಾರು?
ಕಮಲ್ ಹಾಸನ್ ಅವರು ಸರ್.
ಕಮಲ್ ಹಾಸನ್ ದುರಾಂಕಾರದಿಂದ ಮೇ ಈ ಬ ಈ ಹೇಳಿಕೆನ ಕೊಟ್ಟಿರೋದು. ಕನ್ನಡದ ಬಗ್ಗೆ ಹೇಳಿಕೆ ಕೊಡಬೇಕಾದ್ರೆ ನಾಲಿಗೆ ಬಿಗಿ ಹಿಡಿದು ಮಾತಾಡಬೇಕು. ಅವ್ರ ಹೆಸರೇನು? ಅವ್ರ ಹೆಸರೇನಪ್ಪ?
ಕಮಲ್ ಹಾಸನ್.
ತಮಿಳಲ್ಲಿ ಕಮಲ ಅಂದರೆ ತೇವರ್ ಅಂತ, ತೇವರಾಸನ್ ಅಂತ ಇಟ್ಕೋ. ಯಾಕೆ ಕಮಲಾಸನ್ ಅಂತ ಇಟ್ಕೊಂಡಿದ್ಯಾ? ಕನ್ನಡದ ಲಿಪಿನ ಇಟ್ಕೊಂಡು, ಸಂಸ್ಕೃತಿ ಲಿಪಿಯನ್ನು ಇಟ್ಕೊಂಡು ತೇವರಾಸನ್ ಅಂತ ಇಟ್ಕೊಂಡ್ರೆ ಭಾಳ ಸಂತೋಷ ಆಗುತ್ತೆ. ಇದು ಭಾಳ ದುರಾಂಕಾರ. ಮತ್ತೊಂದು ಬೇ ಬೇಜಾರು ಸಂಗತಿ ಅಂತ ಹೇಳಿದ್ರೆ, ಶಿವರಾಜ್ ಕುಮಾರ್ ಅವರು ಆ ವೇದಿಕೆ ಮೇಲಿದ್ದು ಇನ್ನೂ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಳ್ತಾ ಇರೋದು. ನಿಮ್ಮ ಸ್ನೇಹ ಇದ್ದರೆ ಮನೆ ಕರೆದು ಊಟ ಹಾಕಿ, ಆದರೆ ಕನ್ನಡದ ಅನ್ನ ತಿಂತಾ ಇರೋ ನಟ ನೀವು. ಅವರು ಕನ್ನಡದ ಬಗ್ಗೆ ಅಷ್ಟು ದುರಾಂಕಾರದಿಂದ ಮಾತಾಡಿದಾಗ ನೀವು ಅವ್ರನ್ನ ಒಪ್ಕೊಳ್ತಾ ಇರೋದು ಕನ್ನಡಿಗರಿಗೆ ಶಿವರಾಜ್ ಕುಮಾರ್ ಮಾಡ್ತಾ ಇರೋ ಅವಮಾನ. ನಾನು ಕನ್ನಡಕ್ಕಾಗಿ ಸಾಯ್ತೀನಿ, ಕನ್ನಡದ ಬಗ್ಗೆ ಪ್ರೀತಿ ಮಾಡ್ತೀನಿ ಅಂತ ಸ್ಟೇಟ್ಮೆಂಟ್ ಎಲ್ಲ ನೋಡಿದೆ. ಆದರೆ ಕನ್ನಡದ ತಾಯಿಗೆ ತಮಿಳ್ನಾಡಲ್ಲಿ ಅವಮಾನ ಆಗಬೇಕಾದ್ರೆ ನೀವು ಸುಮ್ಮನೆ ಕೂತ್ಕೊಂಡು ಇನ್ನೂ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಳ್ತಾ ಇರೋದು ಒಪ್ಪಕ್ಕಾಗಲ್ಲ. ಈಗ ನಾನು ಒಂದು ಹೇಳ್ತೀನಿ, ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರವರೆಗೂ ಹೊಸೂರು ಮೈಸೂರಿನ ಭಾಗ ಕರ್ನಾಟಕಕ್ಕೆ ಕೊಟ್ಬಿಡ್ಲಿ. ಈಗ ಕರ್ನಾಟಕದಿಂದ ನಲವತ್ತು ಕಿಲೋಮೀಟ್ರ್ ದೂರ ಇರುವಂಥ ಹೊಸೂರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರವರೆಗೂ ಮೂರನೇ ಆಂಗ್ಲೋ ಮೈಸೂರು ಯುದ್ಧದವರೆಗೂ ಕರ್ನಾಟಕ ತಮಿ ಮೈಸೂರಿನ ಭಾಗ, ಹೊಸೂರನ್ನು ಕರ್ನಾಟಕಕ್ಕೆ ಕೊಟ್ಬಿಡ್ಲಿ ಅಲ್ವಾ? ಈ ಕೂಡಲೇ ಕಮಲ್ ಹಾಸನ್ ಅವರು ಕ್ಷಮೆ ಕೇಳಬೇಕು. ಇಲ್ಲ ಅಂದರೆ ನಿಮ್ಮ ತಗ್ ಲೈಫನ್ನು ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡೋಕ್ಕೆ ಬಿಡಲ್ಲ. ವಾಣಿಜ್ಯ ಮಂಡಳಿಯವರು ಕೊಡು ತಗೋ ಫೋನ್ ಮಾಡ್ತಾಯಿದ್ದೋ, ಇನ್ನೂ ಕಮಲ್ ಹಾಸನ್ ಸಿಕ್ಕಿಲ್ಲ ಅನ್ನೋ ಬೆಣ್ಣೆ ಮಾತನ್ನು ಬಿಟ್ಟು ಕೂಡಲೇ ಆ ಸಿನಿಮಾನ ಕಮಲ್ ಹಾಸನ್ ಅವ್ರನ್ನ ಕರ್ನಾಟಕದಲ್ಲಿ ಬ್ಯಾನ್ ಮಾಡ್ತೀನಿ ಅಂತ ಆರ್ಡ್ರ್ ಹೊರಡಿಸ್ಲಿ. ಸುಮ್ಮನೆ ಬೆಣ್ಣೆ ಹಚ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡಿರೋದಕ್ಕೆಲ್ಲ ಕನ್ನಡ ವಾಣಿಜ್ಯ ಮಂಡಳಿ ಇರೋದು. ಕಠಿಣ ನಿರ್ಧಾರ ತಗೊಳ್ಳಿ. ನಾವು ಕಠಿಣ ನಿರ್ಧಾರವನ್ನು ತಗೊಳ್ತಾರೆ ಅಂತ ನೋಡ್ತಾ ಇದೀವಿ. ಇಲ್ಲಾಂದರೆ ಸರ್ಕಾರದಿಂದನೇ ಆ ಫಿಲಮನ್ನು ಬ್ಯಾನ್ ಮಾಡ್ತೀವಿ.
ಸರ್, ನಟಿ ರಮ್ಯಾ ಅವರು ಕೂಡ ಇದ್ರ ಬಗ್ಗೆ ಸಮರ್ಥನೆ ಮಾಡ್ಕೊಂಡಿದ್ದಾರೆ ಸರ್ ಕಮಲ್ ಹಾಸನ್ ವಿಚಾರದಲ್ಲಿ. ರಮ್ಯಾ ಅವರು.
ಅವ್ರಿಗೇನು ನಮಗೆ ಗೊತ್ತಿಲ್ಲ, ಶಿವರಾಜ್ ಕುಮಾರ್ ಅವ್ರಿಗೆ, ರಮ್ಯಾ ಅವ್ರಿಗೆ ಏನು ಗೊತ್ತಿಲ್ಲ. ಕನ್ನಡಕ್ಕೆ, ಕರ್ನಾಟಕದ ಅನ್ನ ತಿನ್ನೋದು, ಕನ್ನಡ ಚಿತ್ರರಂಗದ ಬಗ್ಗೆ, ಕರ್ನಾಟಕದ ಬಗ್ಗೆ, ಕನ್ನಡದ ಭಾಷೆ ಬಗ್ಗೆ ಅನ್ಯಾಯ ಆದಾಗ ಮಾತಾಡಬೇಕು ನ ಚಲನಚಿತ್ರಗಳು. ಆ ದರ್ಶನ್ ಅಟ್ಲೀಸ್ಟ್ ಪರವಾಗಿಲ್ಲ, ಕನ್ನಡಿಗರು ಎಲ್ಲ ಒಂದಾಗಬೇಕು ಅಂತ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಅದನ್ನು ನೋಡಿದೆ. ನಟರು ಬೆಣ್ಣೆ ಹಚ್ಚೋದನ್ನು ಬಿಟ್ಟು ಬೇರೆ ನಟರು ನಮ್ಮ ಭಾಷೆ ಬಗ್ಗೆ ಮಾತಾಡಿದಾಗ ಅವ್ರಿಗೆ ಸರಿಯಾದ ಟಾಂಗ್ ಕೊಡೋದನ್ನು ಕಲಿಬೇಕು, ಬೆಣ್ಣೆ ಹಚ್ಚೋದನ್ನು ಬಿಡಬೇಕು.
ಸರ್, ಮೈಸೂರು ಸ್ಯಾಂಡಲ್ ಸೋಪ್ ವಿಚಾರ ಕುರಿತಂತೆ ರಮ್ಯಾ ಅವರು ಆ ತೆರಿಗೆಯನ್ನ ಪೋಲ್ ಮಾಡ್ತಾ ಇದ್ದಾರೆ ಅಂತ ಅಸಮಾಧಾನ ಹೊರ ಹಾಕಿದ್ದಾರೆ ಸರ್, ರಾಜ್ಯ ಸರ್ಕಾರದ ವಿರುದ್ಧ.
ರಾಜ್ಯ ಸರ್ಕಾರದ ವಿರುದ್ಧ ಸರ್.
ಗ್ಲೋಬಲ್ ಮಾರ್ಕೆಟಲ್ಲಿ ಮೈಸೂರು ಸ್ಯಾಂಡಲ್ ಸೋಪನ್ನು ಮಾರ್ಕೆಟಿಂಗ್ ಮಾಡಬೇಕು ಅನ್ನೋ ಕಾರಣದಿಂದ ಬಾಲಿವುಡ್ ನಟಿಯನ್ನು ನಮ್ಮ ಸರ್ಕಾರ ರಾಯಭಾರಿಯಾಗಿ ಮಾಡಿಕೊಂಡಿದೆ. ನೂರ ತೊಂಬತ್ತೆಂಟು ದೇಶದಲ್ಲೂ ಇದನ್ನು ಗ್ಲೋಬಲ್ ಮಾರ್ಕೆಟ್ ಮಾಡಬೇಕು, ಈ ಮಾರ್ಕೆಟನ್ನು ಜಾಸ್ತಿ ಮಾಡಬೇಕು ಅಂತ. ಅದನ್ನು ಬಿಟ್ಟು ಬೇರೆ ಯಾವ ಉದ್ದೇಶ ನಮ್ಮ ಸರ್ಕಾರದ, ನಮ್ಮ ಮಿನಿಸ್ಟ್ರು ಮುಂದೆ ಇಲ್ಲ. Tamannaah is the global actor. ಅವ್ರ ರೀಚ್ ಭಾಳ ಜಾಸ್ತಿ ಇದೆ ಅನ್ನೋ ಏಕೈಕ ಕಾರಣಕ್ಕೆ ಮಾಡಿದ್ದೀವಿ. ಅದರಲ್ಲಿ ತೆರಿಗೆ ಪೋಲಾಗಲಿ ಮತ್ತೊಂದಾಗಲಿ ಅಲ್ಲ, ಆರು ಕೋಟಿ ಕೊಟ್ಟು ಆರು ಸಾವಿರ ಕೋಟಿ ಹೊಡಿಬೇಕು ಅನ್ನೋದು ನಮ್ಮ ವ್ಯಾಪಾರದ ಉದ್ದೇಶ.
ಮಾರ್ಕೆಟ್ ಇಲ್ದಿರೋರೆಲ್ಲ ಮಾತಾಡ್ತಾ ಇದ್ದಾರೆ ಸರ್ ಸಿನಿಮಾ ನಟಿ.
ಅದ್ರ ಬಗ್ಗೆ ನಾನೇನು ಕಮೆಂಟ್ಸ್ ಮಾಡಲ್ಲ. ಅವರವರ ವ್ಯಾಪ್ತಿಗೆ ತಕ್ಕನಾಗೆ ಮಾರ್ಕೆಟ್ ಇದೆ. ಒಬ್ರಿಗೆ ಹತ್ತು ಜನ ಫಾಲೋವರ್ಸ್ ಇರ್ಬೋದು, ಕೆಲವ್ರಿಗೆ ಆರು ಕೋಟಿ ಜನ ಫಾಲೋವರ್ಸ್ ಇರ್ಬೋದು, ಕೆಲವ್ರಿಗೆ ಆರುನೂರು ಮಿಲಿಯನ್ ಫಾಲೋವರ್ಸ್ ಇರ್ಬೋದು. ನಾವು ನಮ್ಮ ಮಾರ್ಕೆಟನ್ನು ಜಾಸ್ತಿ ಮಾಡಬೇಕನ್ನೋದಷ್ಟೇ ನಮ್ಮ ಉದ್ದೇಶ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.